ಇವಾಗ ನಮ್ಮ ಊರ ಮೇಲಿಂದ ದೇವ ದೇವ್ರ ಕ್ರಾಸ್ ಆಗುತ್ತೆ.
ಅದಲ್ಲ ಕಾಯಿ ಹಾಕಿ ಇವತ್ತು ಹನುಮಂತ ಬಾಳ ಇಟ್ಕೊಂಡ ತೊಗರಿ ಬೆಳೆದವೇನು ಇಷ್ಟು ಕಾಯಿ ಬರಕತ್ತೆ ತೆಗೆದು ಕೊಟ್ರಲ್ಲ.
ಡೈಲಾಗ್ ಕನೆ ಡೈಲಾಗ್ ಕನೆ. ನಮಸ್ಕಾರ ರೀ ನನ್ನೆಲ್ಲ ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ, ಗೆಳೆಯರಿಗೆ, ಗೆಳತಿಯರಿಗೆ ಹಾಗೂ ನನ್ನೆಲ್ಲ ಪ್ರೀತಿಯ ಗೋರ್ಮಾಟಿಗೆ. ಹೆಂಗದಿರಿ ಎಲ್ರು? ಎಲ್ರು ಚಲೋ ಅದಿರಿ ಅಂತ ಭಾವಿಸ್ತೀನಿ ರೀ. ನಾನು ಚಲೋ ಅದೀನಿ ರೀ. ಇವಾಗ ನೋಡ್ರಿ, ನಾನು ಇವಾಗ ನಮ್ಮ ಹೊಲದಲ್ಲಿದ್ದೀನಿ ರೀ. ಸೊ ಇದು ನಮ್ಮ ತೊಗರಿ ಹೊಲ ರೀ. ಸೊ ತೊಗರಿ ಹೊಲ ನಾನು ವಿಡಿಯೋ ಹಾಕಿದ್ನಲ್ಲ ಮಿಷನ್ ಕೊಯ್ಸಿದ್ದು, ಸೊ ನೋಡಿರ್ಬೋದು. ಇವಾಗ ನೋಡ್ರಿ, ಸೊ ಇವಾಗ ಇದರಲ್ಲಿ ಈ ಥರ ಒಟ್ಟಿ ಬಿ ಒಟ್ಟು ಬಿದ್ದಿರ್ತ್ರಿ ನೋಡ್ರಿ. ಸೊ ಇವಾಗ ಇದನ್ನು ನಾನು ಎತ್ತಬೇಕ್ರಿ. ಸೊ ಗೆಳೆಯರೇ, ನಿಮಗೆ ಇವತ್ತು ನಾನು ಒಂದು ಶುಭ ಕೋರಬೇಕು. ಇವತ್ತು ಅಮಾವಾಸ್ಯೆ, ಯಾವ ಅಮಾವಾಸ್ಯೆ ಅಂತ ಗೊತ್ತಿಲ್ಲ, ಬೈಬೇಡಿ. ಯಾವ ಅಮಾವಾಸ್ಯೆ ಅಂತ ನಿಮಗೇನಾದರೂ ಗೊತ್ತಿದೆ ಕಮೆಂಟಲ್ಲಿ ಹಾಕ್ಬಿಡಿ. ಈ ಅಮಾವಾಸ್ಯೆ ಈ ಅಮಾವಾಸ್ಯೆಯಲ್ಲಿ ನಮ್ಮ ಊರಾಗ್ರಿ ಅಂದರೆ ದೇವ್ರು ಹೋಗತ್ರಿ, ಹನುಮಂತ ದೇವರು, ಮ್ಯಾದ್ರಾಳ್ ದೇವರು, ಹನುಮಂತ ದೇವರು. ಸೊ ಅದನ್ನು ತೋರಿಸ್ತೀನಿ ರೀ ನಿಮಗೆ ಬ್ಲಾಗಲ್ಲಿ. ಸೊ ಇವಾಗ ಏನು ಮಾಡ್ಬೇಕಂದ್ರೆ, ಇವಾಗ ನೋಡ್ಬೋದ್ರಿ. ಸೊ ನಮ್ಮ ಮರಿಗಳನ್ನ ತೊಗೊಂಡು ಬಂದಿದ್ದೀನಿ ರೀ ನಮ್ಮ ಹೊಲಕ್ಕೆ ರೀ. ನೋಡಿ, ಮರಿಗಳು ಮೇಯ್ತಾ ಇದ್ದಾವೆ, ನಿಮಗೆ ಒಟ್ಟು ತೋರಿಸ್ತೀನಿ ಬರ್ರಿ. ಸೊ ಒಟ್ಟು ಗುಂಪಿ ಗುಂಪಿ ಬಿದ್ದಿರುತ್ತಲ್ರಿ ಮಿಷನ್ ಕೊಯ್ಸಿದ್ದು. ಸೊ ಅದನ್ನು ಕಲೆ ಹಾಕ್ಬೇಕ್ರಿ ಒಂದತ್ರ. ಈ ಥರ ಈ ಥರ ಎಲ್ಲ ಬಿದ್ದಿರುತ್ತೆ ನೋಡ್ರಿ ಒಟ್ಟು. ಇಲ್ಲಿ ಸ್ವಲ್ಪ ನೋಡ್ರಿ, ಪುಟ್ಟಿನೂ ತಂದಿನ್ರಿ. ಹಾಗೆ ಇಲ್ಲಿ ನೋಡ್ರಿ, ಪುಟ್ಟಿ ತಂದಿನ್ರಿ. ಇವಾಗ ನೋಡ್ರಿ, ಎತ್ತು ನಮ್ಮ ಎತ್ತುಗಳೆಲ್ಲ ತಿಂದಾವ್ರಿ, ಒಟ್ಟು ಸ್ವಲ್ಪ ಸ್ವಲ್ಪ ತಿಂದಾವ್ರಿ, ಹಂಗೆ ಸ್ವಲ್ಪ ಸ್ವಲ್ಪನೂ ಐತ್ರಿ. ಸೊ ಇರೋದನ್ನೇ ಕಲೆ ಹಾಕ್ಬಿಡ್ಬೇಕ್ರಿ. ಸೊ ಆಮೇಲೆ ಬೇಸಿಗೆ ಕಾಲದಲ್ಲಿ ಎತ್ತುಗಳಿಗೆ ಹಾಕಕ್ಕೆ ಬರುತ್ತೆ. ಸೊ ಅದಕ್ಕೋಸ್ಕರ ರೀ. ಬರ್ರಿ, ಇವಾಗ ಒಟ್ಟನ್ನ ಕಲೆ ಹಾಕ್ತೀನಿ. ಇವತ್ತು ಅಮಾವಾಸ್ಯೆ ಸ್ಪೆಷಲು. ನಮ್ಮೂರಾಗ್ರಿ ಮ್ಯಾದ್ರಾಳ್ ಹನುಮಂತ ದೇವರು ಅಮರೇಶ್ವರ, ತಿರ್ತಬಾಯಿ ಅಮರೇಶ್ವರದಿಂದ ಮ್ಯಾದ್ರಾಳ್ ತನ ಹೋಗ್ತಾರೆ ರೋಡ್ ರೋಡು. ಅವಾಗ ನಾವು ಸಾಯಂಕಾಲ ರಾತ್ರಿ ಆಗುತ್ತೆ, ಏಳು ಗಂಟೆಗೆ ಬರ್ತಾರೆ ದೇವರು ಅಲ್ಲಿ. ಅವಾಗ ನಾವು ಅಲ್ಲಿ ಪೂಜೆ ಮಾಡ್ತೀವಿ, ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡ್ತೀವಿ ಅಂತ. ಹಾಗೆ ಇವತ್ತು ನಾಟಕನೂ ಇರ್ತದೆ ಮ್ಯಾದ್ರಾಳಲ್ಲಿ. ಸೊ ನಾವು ಹೋಗ್ಬೇಕಂತ ಮಾಡ್ಕೊಂಡಿದ್ದೀವಿ, ನೋಡೋಣ ಏನೇನಾಗತ್ತೆ. ಸೊ ದೇವ್ರನ್ನ ಹೋಗೋದು ನೋಡ್ಬೇಕಂದ್ರೆ ವಿಡಿಯೋನ ನೋಡ್ತಾ ಇರಿ. ಹಾಗೆ ನಿಮಗೆಲ್ಲ ನನ್ನೊಂದು ರಿಕ್ವೆಸ್ಟು, ನೀವು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಹೆಂಗಂದರೆ, ನೀವು ಯೂಟ್ಯೂಬನ್ನು ಅಪ್ಡೇಟ್ ಮಾಡಿಕೊಂಡ್ರೆ ಬ್ಲ್ಯಾಕ್ ಕಲರ್ ಬಟನಲ್ಲಿ ಬರುತ್ತೆ ಸಬ್ಸ್ಕ್ರೈಬ್ ಅಂತ. ಅಪ್ಡೇಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ರೆಡ್ ಕಲರ್ ಬಟನಲ್ಲೇ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ, ಅದನ್ನು ಕ್ಲಿಕ್ ಮಾಡಿದ ಮೇಲೆ ಬೆಲ್ ಐಕನ್, ಅಲ್ಲೇ ಬೆಲ್ ಐಕನ್ ಬರುತ್ತೆ, ಆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಮೇಲೆ ಕೊಡಿ. ಆಯಿತು, ನನ್ನೆಲ್ಲ ವೀಡಿಯೋಸ್ ನೋಟಿಫಿಕೇಷನು ನಿಮಗೆ ಬಂದು ತಲುಪತ್ತೆ. ಗೆಳೆಯರ, ನೀವೇ ನೋಡ್ತಾ ನೋಡ್ರಿ, ಕಾಣ್ತಾ ಇದೆಯಾ ನೋಡ್ರಿ, ಸೊಪ್ಪಿಂದು ಒಂಥರ ಹಾಸಿಗೆ ಮಾಡ್ದಂಗೆ ಮಾಡೀನ್ರಿ. ಎದಕ್ಕಂದ್ರ ಇವಾಗ ಈ ಒಟ್ಟೆಲ್ಲ ಬಂದು ತಂದು ಇದ್ರ ಮೇಲೆ ಹಾಕ್ತೀನಿ. ಸೊ ಒಟ್ಟು ಇದ್ರ ಮೇಲೆ ಕೆಳಗೆ ಮಣ್ಣಲ್ಲೇ ಹಾಕ್ಬಿಟ್ರೆ ಅದು ಇದು ಹತ್ಬಿಟ್ಟತ್ತೆ, ಹತ್ಬಿಡುತ್ತೆ ಹುಳುಗಳು. ಸೊ ಒಂಥರ ಗೆದ್ಲು ಹುಳುಗಳು, ಹಾಂ ಎಸ್, ಗೆದ್ಲು ಹುಳುಗಳು ಹತ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸೊಪ್ಪೆ ಹಾಕಿ ನೋಡಿ, ಸಜ್ಜೆ ಸೊಪ್ಪೆ ನೋಡ್ಬೋದು ಯಾವ ಥರ ಹಾಕಿದ್ದೀನಿ ಅಂತ. ಸಜ್ಜೆ ಸೊಪ್ಪೆ ಹಾಕಿ ಸೊ ಇದ್ರ ಮೇಲೆ ಒಟ್ಟು ಹಾಕಿದ್ರೆ ಏನೂ ಆಗಲ್ಲ, ಹಾಗೆ ಇರುತ್ತೆ. ಸೊ ಆರಾಮ್ ತಗೊಂಡು ತಗೊಂಡು ಹೋಗಿ ಮೇಯಿಸ್ಬೋದು. ಸೊ ಬನ್ನಿರಿ, ಇವಾಗ ಒಟ್ಟು ಎತ್ಕೊಂಬರೋಣ. ಗೆಳೆಯರ ನೋಡ್ರಿ, ಒಟ್ಟು ಹೆಂಗೆ ಬಿದ್ದಿದೆ, ಪುಟ್ಟಿನೂ ನೋಡ್ರಿ. ಇವಾಗ ಇಷ್ಟೆಲ್ಲ ತುಂಬಿ ಅಲ್ಲೋಗಿ ಹಾಕ್ಬೇಕ್ರಿ. ಸೊ ಬರ್ರಿ, ನೀವು ನೋಡ್ರಿ ಯಾವ ಥರ ಹಾಕ್ತೀನಂತ. ಹಾಂ, ನೋಡಿದ್ರಲ್ರಿ ಗೆಳೆಯರ ಹೆಂಗೆ ತುಂಬಿದ್ದೀನಂತ್ರಿ. ಸೊ ಹಿಂಗೆ ತುಂಬೇಕ್ರಿ. ಸೊ ಇವಾಗ ಇದು ಒಂದು ಗುಂಪಿ ತುಂಬಿದ್ದೀನಿ ರೀ. ಸೊ ನಿಮಗೊಂದು ಹೇಳ್ಬಿಡ್ತೀನಿ, ನಾವು ಈ ಥರ ಗುಂಪಿಗಳು ಎಲ್ಲೆಲ್ಲಿ ಹಾಕಿದ್ದೀವಿ ಅಂದರೆ, ಸೊ ಈ ಮೇರಿ ಸಾಲಿಗೆ ಮತ್ತು ಆ ಮೇರಿ ಸಾಲಿಗೆ ಅಷ್ಟೇ ಹಾಕಿದ್ದೀವಿ ರೀ. ಮಧ್ಯ ಮಧ್ಯ ಹೊಲದಲ್ಲಿ ಎಲ್ಲ ಹಾಕಿಲ್ರಿ. ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಹಾಕಿರ್ತೀವಿ. ಸೊ ಗಾಡಿ ಆ ಕಡೆ ಹೋಗ ಆ ಕಡೆ ಹಿಂಗೆ ಕಟ್ ಮಾಡ್ಕೊಂಡು ಹೋದರೆ ಆ ಕಡೆ ಹಾಕ್ಬಿಡ್ತೀವಿ ರೀ, ಹಿಂಗೆ ಕಟ್ ಮಾಡ್ಕೊಂಬಂದ್ರೆ ಈ ಕಡೆ ಹಾಕ್ಬಿಡ್ತೀವಿ, ಹಂಗೆ ಹಾಕೀವ್ರಿ. ಸೊ ಎತ್ಕೊಳಕ್ಕೆ ಈಸಿ ಆಗತ್ತಂತ್ರಿ. ಸೊ ಅದಕ್ಕೋಸ್ಕರ ಸೊ ಇವಾಗ ಒಂದು ಗುಂಪಿ ಅಷ್ಟೇ ಎತ್ತಿದ್ದೀನಿ ರೀ. ಸೊ ಎಲ್ಲನೂ ಎತ್ತಬೇಕ್ರಿ. ಸೊ ಬರ್ರಿ, ಸೊ ಎಲ್ಲನೂ ತೋರಿಸಿದ್ರೆ ವಿಡಿಯೋ ಫುಲ್ ದೊಡ್ಡದಾಗ್ಬಿಡುತ್ತೆ ರೀ. ಸೊ ಅದಕ್ಕೋಸ್ಕರ ಸೊ ಎಲ್ಲನೂ ಹಾಕಿದ್ಮೇಲೆ ಸಿಗ್ತೀನಿ ರೀ. ಗೆಳೆಯರ ನೋಡ್ಬೋದ್ರಿ, ಇವಾಗ ಸಮಯ ಮೂರು ಗಂಟೆ ನೋಡ್ರಿ. ನಾನು ಬೆಳಗ್ಗೆ ಇಷ್ಟು ಗುಡ್ಡೆ ಹಾಕಿದ್ದೀನಿ ನೋಡಿ, ಪುಟ್ಟಿನೂ ಇಲ್ಲೇ ಬಿದ್ದಿದೆ. ನಾನು ಗುಡ್ಡೆ ಹಾಕ್ತಾ ಇದೆ, ಮರಿಗಳು ಮೇಯ್ಕೊಂತ ಮೇಯ್ಕೊಂತ ಕದ್ದು ಓಡೋಗ್ಬಿಟ್ಟಿದ್ದಾವೆ ಮನೆಗೆ, ಅದರಿಂದ ನಾನು ಹೋಗ್ಬಿಟ್ಟೆ. ಸೊ ಇನ್ನೊಂದು ಸ್ವಲ್ಪ ಆ ಬೆನ್ನಿ ಗಿಡ ಕಾಡ್ತಾ ಇದೆಯಲ್ಲ, ಸೊ ಅದರಿಂದ ಈ ಕಡೆ ಎತ್ತಬೇಕು ಒಟ್ಟು. ಸೊ ಇವಾಗ ಎತ್ತು ಬಿಡ್ತೀನಿ. ಸೊ ಇವಾಗ ಮೂರು ಗಂಟೆ ಸಮಯ, ಎತ್ತುಗಳನ್ನು ಬಿಚ್ಕೊಂಡ್ ಬಂದಿದ್ದೀನಿ ನೋಡಿ.
ಎಲ್ಲ ಮೇಯ್ತಾ ಇದ್ದಾವೆ ಗೆಳೆಯರೇ. ಇವಾಗ ನೋಡ್ಬೋದು. ಸೊ ನೋಡಿ, ಗುಡ್ಡೆ ಪೂರ್ತಿ ಹಾಕಿದ್ದೀವಿ. ಸೊ ಇವಾಗ ಸಮಯನೂ ಐದು ಗಂಟೆ. ಸೊ ನೋಡಿ, ಸೂರ್ಯ ಕಾಣ್ತಾ ಇದ್ದಾನ, ಮುಳುಗಕ್ಕೆ ಬಂದ್ಬಿಡ್ತು. ಸೊ ಇವಾಗ ಐದು ಗಂಟೆ. ಸೊ ಎಲ್ಲ ಗುಡ್ಡೆನೂ ಹಾಕಿದ್ದೀವಿ, ನೋಡಿ ಯಾವ ಥರ ಇದೆ. ಸೊ ಬನ್ನಿ ಮತ್ತೆ ನೋಡೋಣ. ಬೆಳಗ್ಗೆ ಹೇಳಿದ್ದೆಲ್ಲ ನೆನಪೈತಲ್ಲ ಗೆಳೆಯರೇ. ಸೊ ಇವತ್ತು <clears throat> ನಮ್ಮೂರಿಂದ ದೇವ್ರ ಕ್ರಾಸ್ ಆಗುತ್ತೆ, ಸಾಯಂಕಾಲ ನಾಟಕಕ್ಕೆ ಹೋಗ್ತೀವಿ, ಅದೆಲ್ಲಾನು ತೋರಿಸ್ತೀನಿ. ಸೊ ಬನ್ನಿ. ಸೊ ಗೆಳೆಯರೇ, ಸೊ ಇವಾಗ ನೋಡ್ಬೋದು. ಸೊ ಇವಾಗ ನಮ್ಮ ಊರ ಮೇಲಿಂದ ದೇವ ದೇವ್ರ ಕ್ರಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಸೊ ನೋಡಿ, ಸೊ ಅಲ್ಲೆಲ್ಲ ಫುಲ್ ಪಟಾಕಿ ಹೊಡಿತಾ ಇದ್ದಾರೆ. ಸೊ ದೇವರಲ್ಲೇ ಬರ್ತಾ ಇದೆ. ಸೊ ಹಿಂದ್ಗಡೆ. ಸೊ ಬನ್ನಿ ಹೋಗೋಣ.
गेट ಮೇಲೆ ನೋಯ್ ರಾಕೆಟ್ एवढी मुडे देवा सही.
ದನಿ ಹೋಯ್ ಅಕ್ಕ ಮೊನ್ನೆ ದನಿ ನಾಲ್ಕತ್ ಮೇಲೂ
ಈ ಕಡೆ ಬರ್ರಿ, ಈ ಕಡೆ ಬರ್ಬೇಕು, ಮುಂದೆ ಕೊಡ್ಬಾರ್ದು, ಮುಂದೆ ಬರ್ರಿ, ಮುಂದೆ ಕೊಡ್ರಿ.
ಎವಡ್ಯ
ದೇನಾರಲ್ಲ ಪಾನಿ
ಈ ವರ್ಷ ಭಾಳ ಅದಾವಲ್ಲ ಕಾಯಿ ಯಾಕೆ ಇವತ್ತು ಹನುಮಂತ ಭಾಳ ಇಟ್ಕೊಂಡಲ್ಲ ತೊಗರಿ ಬೆಳೆದವೇನು ಅಷ್ಟು ಕಾಯಿ ಬರಕತ್ತ ತೆಗೆದು ಕೊಡ್ರಲ್ಲ.
ಸೊ ಗೆಳೆಯರೇ ಗೆಳೆಯರೇ ಪೂಜೆ ಆಗುತ್ತಿದೆ.
ನಮ್ಮ ಪೂಜೆಯನ್ನು ನೋಡಕ್ಕೆ ಎಲ್ಲರೂ ಬರುಕುಂತಿದ್ದಾರೆ. ದಯವಿಟ್ಟು ನೀವು ಸ್ವೀಕಾರ ಮಾಡಬೇಕು ಎಂದು ತಿಳಿಸುತ್ತೇವೆ.
ಏನ್ ಮಾಡ್ಬೇಕ?
ಸ್ವೀಕಾರ.
ಹ್ಮ್
ಈಗ ಬೆಂಕಿಯನ್ನು ಹಾರಿಸಿರು ಕುಂತಿದ್ದಾರೆ.
ನಾವು ಇದು ನಮ್ಮ ಗೆಳೆಯರು. ಸೊ ಗೆಳೆಯರೇ, ಲೈಕ್ ಮಾಡಿ,
ಪ್ಲೀಸ್ ಲೈಕ್ ಮಾಡಿ.
ವಿಡಿಯೋ ಆತನ. ಏ ಅನ್ನಪೂರ್ಣ, ಡೈಲಾಗ್ ಹಾಕನೆ, ಡೈಲಾಗ್ ಹಾಕನೆ. ಬೇರೆ ಇವಾಗ ನೋಡಿ ಪಟಾಕ ಹಸ್ತಾ ಪಟಾಕಿ ಹಚ್ತಾ ಇದೀವಿ.
ಹಚ್ಚಿಲ್ಲ.
ಯಪ್ಪೋ
ಯಾವುದು ಯಾವುದು ಬಾಣ ಇಲ್ಲ, ಲಕ್ಷ್ಮಿ ಬಾಣ ಐತಿ ನೋಡ್ರಿ. ನಮ್ಮ ಚಂದ್ರ ಅಣ್ಣ ಅವರು ಈಗ ಬದನೆಕಾಯಿ ಬಾಣವನ್ನು ಹಚ್ಚು ಕುಂತಿದ್ದಾರೆ. ದಯವಿಟ್ಟು ದೂರ ಸರಿಯಿರಿ ಅಣ್ಣ.
ಹೋಲಗ್ಗಿರ.
ಹೌದು.
ಗೆಳೆಯರೇ, ಈ ಸಲ ಪಕ್ಕ ಹತ್ತತ್ತೆ ನೋಡ್ರಿ.
ನಾವು ಗಿರ್ಗಟ್ಲೆಯನ್ನು ಹಚ್ಚಿ ಕುಂತಿದ್ದೀವಿ. ಹೊಲಲ್ಲಿ ಹೇಳಾಕಿ.
ಯಪ್ಪೋ.
ಸರ್ಗ ಸರ್ಗ
ಸರ್ಕಾರ ಮಾರಿ ಕತ್ ಕತ್ ಉಚ್ಕೊಳ್ಸ್ಕೊ.
ಯಾರು ಕಡ್ರ?
ಓ ಕವರ್ ಲಗ್ಗಿ ಅವು. ಆಯ್ತ, ಮುಗೀತು.
ಸೊ ನೋಡಿ, ದೇವರು ಬಂದು ಎಲ್ಲ ಪೂಜೆನೂ ಮಾಡಿ ಎಲ್ಲ ಕಾಯಿಗಳನ್ನು ಹೊಡೆದು ನೋಡಿ ನೋಡಿದ್ರಲ್ಲ ಎಷ್ಟು ಕಾಯಿಗಳಿದ್ದಿದ್ವು, ಎಲ್ಲ ಕಾಯಿಗಳನ್ನು ಹೊಡೆದು ಸೊ ಇವಾಗ ಮುಂದೆ ಹೋಗ್ತಾ ಇದ್ದಾರೆ. ಸೊ ನೋಡ್ಬೋದು, ಇವಾಗ ನೋಡ್ಬೋದು ಎಲ್ಲರೂ ದೇವ್ರ ಕಾಲಿಗೆ ಬೀಳ್ತಾ ಇದ್ದಾರೆ. ಸೊ ಏನಕ್ಕಂದ್ರೆ ಅವ್ರವ್ರ ಬೇಡಿಕೆಗಳನ್ನ ಇಟ್ಟು ಇಲ್ಲಿ ಬೀಳ್ತಾರೆ. ಸೊ ಅವಾಗ ಇಡೀ ದೇವರು ವರ ಕೊಟ್ಕೊಂತ ಹೋಗ್ತಾನೆ. ಸೊ ಹೀಗೆ ಸಾಲಾಗಿ ಬೀಳ್ತಾನೆ ಹೋಗ್ತಾರೆ. ಫುಲ್ ಎಷ್ಟು ಜನ ಬೀಳ್ತಾರೋ ಲೆಕ್ಕಕ್ಕೆ ಆಗಲ್ಲ. ಸೊ ಅಷ್ಟು ಜನನು ತಮ್ಮ ಬೇಡಿಕೆಗಳನ್ನ ಇಲ್ಲಿ ಪೂರೈಸ್ಕೊಳ್ತಾರೆ. ಸೊ ಹಂಗೆ ದೇವರು ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾನೆ ಹಂಗೆ. ಸೊ ನೋಡಿ, ಬೆಂಕಿಯನ್ನು ನೋಡ್ತಾ ಇದ್ದಾರಲ್ಲ, ಸೊ ಇವೆಲ್ಲ ಕೊಬ್ಬರಿ ಹಚ್ತಿರೋದು.
ಸೊ ಗೆಳೆಯರೇ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ನೋಡಿ ಕಾಯಿ ಎಲ್ಲ ತೊಗೊಂಡ್ ಬರ್ತಾ ಇದ್ದೀವಿ. ಸೊ ಇವಾಗ ಮನೆಗೆ ಬಂದು ಊಟ ಮಾಡಿ ಆಮೇಲೆ ನಾಟಕ ನಾಟಕಕ್ಕೆ ಹೋಗ್ತೀವಿ, ಅವಾಗ ತೋರಿಸ್ತೀನಿ.